ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಅಂದ್ರೇನೆ ಒಂದು ವಿಶೇಷ. ಉತ್ತರ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರ್ತಿರಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಚೆನ್ನಾಗಿ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು 100ಕ್ಕೆ 100ರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ, ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನ ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಮಂಜುಳಾ ಆರಾಧ್ಯ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಅಮ್ಮ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ನಿಮಗೂ.
ಓಕೆ, ನಮ್ಮ ಖಾನಾವಳಿಯಲ್ಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ ಇವತ್ತು?
ಹೊಸ ರುಚಿ ಮೀಡಿಯಮ್ ರವೆ ಇಡ್ಲಿ ಮಾಡ್ತಾಯಿದ್ದೀವಿ.
ರವೆ ಇಡ್ಲಿ ಮಾಡ್ತಾ ಇದ್ದೀರಾ?
ಹೌದು ಹೌದು.
ಓಕೆ ಓಕೆ ಅಮ್ಮ, ಇವತ್ತು ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಬಸವೇಶ್ವರ ನಗರ, ಕಿರ್ಲೋಸ್ಕರ್.
ಹಾಂ, ಓಕೆ, ಬೆಂಗಳೂರೇನಾ?
ಹೌದು, ಕಿರ್ಲೋಸ್ಕರ್ ಕಾಲೋನಿ.
ಓಕೆ, ಬಸವೇಶ್ವರ ನಗರದಿಂದ. ಬೆಂಗಳೂರು ಸ್ವಂತ ಊರ ನಿಮ್ಮದು?
ಹೌದೌದು, 60ನೇ ಇಸ್ವಿ ಹಿಂದೆ ಇದ್ದೀವಿ ನಾವು.
ಹೌದಾ ಹೌದಾ, Okay okay.
ಹೌದು.
So ಇವಾಗ ರವೆ ಇಡ್ಲಿ ಮಾಡ್ತಾ ಇದ್ದೀರಲ್ವಾ?
ಹ್ಞೂ, ಹೌದೌದು.
ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ರವೆ, ಕಡಲೆಬೇಳೆ, ಉದ್ದಿನಬೇಳೆ, ಉಪ್ಪು, ಸೋಡಾ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ ಅದೆಲ್ಲ ಹುರಿದು ಒಗ್ಗರಣೆ ಆದಮೇಲೆ ತಣ್ಣಗೆ ಸ್ವಲ್ಪ ತಣ್ಣಗಾಗಬೇಕು ಅದು ರವೆ.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹ್ಞೂ
ತಣ್ಣಗಾದ್ಮೇಲೆ ಉಪ್ಪು ಸ್ವಲ್ಪ ಸಕ್ಕರೆ ಹಾಕಬೇಕು, ಸೋಡಾ ಹಾಕಬೇಕು.
ಹ್ಞೂ ಹ್ಞೂ ಓಕೆ ಓಕೆ.
ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ 1 ತಿಂಗಳು 2 ತಿಂಗಳವರೆಗೂ ಇರುತ್ತದು.
ಹ್ಞೂ ಹ್ಞೂ. ಓ, ನೀವು ಹೇಳೋದು ಈ ಮಿಕ್ಸನ್ನು ಮಾಡಿಟ್ಕೊಂಡು ಮೊಸರನ್ನ ಯಾವಾಗ ಬೇಕೋ ಮಾಡಬೇಕೋ ಆಗ ಬೆರೆಸಿದ್ರಾಯ್ತು ಅಂತ.
ಯಾವಾಗ ಬೇಕಾದರೂ ಮಾಡ್ಕೊಬೋದು. ಹಾಂ, ಹುಳಿ ಮೊಸರು ಇರಬೇಕು ಸ್ವಲ್ಪ. ಹುಳಿ ಅಂದರೆ ತುಂಬ ಹುಳಿನೂ ಇರಕೂಡ್ದು, ತಿನ್ನೋ ಅಷ್ಟು ಇರಬೇಕು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ತುಂಬ ಏನೋ ಮಿಕ್ಕಿದೆ, ಮಜ್ಜಿಗೆ ಮಿಕ್ಕಿದೆ, ಅದಿದೆ ಇದಿದೆ ಅಂತ ಹಾಕ್ಬಾರ್ದು.
ಓಕೆ ಓಕೆ. ಹ್ಞೂ ಹ್ಞೂ. ಹೌದು ಹೌದು, ಚೆನ್ನಾಗಿ ಒಳ್ಳೆ ಗಟ್ಟಿ ಮೊಸರಿದ್ರೆ ರುಚಿ ಇರುತ್ತೆ.
ಗಟ್ಟಿ ಮೊಸರೇ ಹಾಕಬೇಕು. ಹೌದೌದು, ರುಚಿ ಇರುತ್ತೆ ಅಷ್ಟು.
ಹ್ಞೂ ಹ್ಞೂ ಹ್ಞೂ. ಓಕೆ, ನೀವು ಹೇಳೋದು ಅದು ರವೆನ ಹುರಿದಿಟ್ಕೊಂಡು ಫ್ರಿಜ್ಜಲ್ಲೂ ಇರೋದು ಬೇಡ, ಹೊರಗಡೆ ಒಂದು ಚೆನ್ನಾಗೆ ಬಾಕ್ಸಲ್ಲಿ, ಏರ್ ಟೈಟ್ ಬಾಕ್ಸಲ್ಲಿ ಇಟ್ಬಿಟ್ರೆ ದಿಢೀರಂತ ನನಗಿವತ್ತು ತಿಂಡಿ ಏನು ರೆಡಿನೇ ಮಾಡಿಲ್ಲ, ಸೊ ಅದನ್ನು ತೆಗೆದು ಮೊಸರು ಹಾಕೋದು ಮಾಡಿಬಿಡೋದು.
ಹೌದು, ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು, ಇಡ್ಬೋದು ಹಾಂ, ಆವಾಗ ಕಲಸಿ ಮಾಡಿಬಿಡೋದು.
ಓಕೆ ಓಕೆ, ಇದೇ ಒಳ್ಳೇದು ನೋಡಿ, ಈ ಥರ ಒಂದು ಟೆಕ್ನಿಕ್ ಗೊತ್ತಿರಬೇಕು.
ಹ್ಞೂ ಹ್ಞೂ.
2 ತಿಂಗಳು ಇಟ್ಕೊಳ್ಬೋದಾ?
ಅಂದರೆ ಗಟ್ಟಿ ಮೊಸರೇ ಹಾಕಬೇಕು, ಸ್ವಲ್ಪ ಹುಳಿ ಇರಬೇಕು.
ಹ್ಞೂ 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 ಹ್ಞೂ. ಸರಿ ಸರಿ.
ಆಮೇಲೆ ಆಮೇಲೆ ಕುಕ್ಕರೋ ಅಥವಾ ಪಾತ್ರೆನೋ ಇಟ್ಟು ನೀರು ಮರಳದ ಮೇಲೆ ಇದನ್ನು ಮಿಕ್ಸಿಂಗ್ ಎಲ್ಲ ಕಲಿಸ್ಕೊಂಡು ಇಟ್ಬಿಟ್ರೆ ಚೆನ್ನಾಗಿ ಆಗುತ್ತೆ.
ಹ್ಞೂ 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 Okay okay.
ಇಲ್ಲರೆ ಯೆಲ್ಲೋ ಕಲರ್ ಬಂದ್ಬಿಡುತ್ತೆ ರವೆ ಇಡ್ಲಿ.
ಹ್ಞೂ ಹ್ಞೂ ಓ ಓಕೆ ಓಕೆ. ಹಾಂ ಹಾಂ.
ನೀರು ಮರಳೋವಾಗ ತಣ್ಣಗೆ ಇರೋ ನೀರಿಗೆ ಇಟ್ಬಿಟ್ರೆ ನೀವು ಯೆಲ್ಲೋ ಕಲರ್ ಬರುತ್ತೆ.
ಹ್ಞೂ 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 ಹ್ಞೂ. ಸರಿ, ನೋಡೋಣ ನೀವು ಯಾವ ರೀತಿ ಮಾಡ್ತೀರಾ ಅಂತ ನಾವು ನೀವು ಮಾಡೇ ತೋರಿಸ್ಬಿಡಿ. ಓಕೆ, ಶುರು ಮಾಡಿಬಿಡೋಣ ಅಲ್ಲ.
ಆಯ್ತು ಆಯಿತು ಆಯ್ತು.
ಏನು ಬೇಕು ನಿಮಗೀಗ?
ಫಸ್ಟು ಬಾಣಲಿ ಬೇಕು.
ಓಕೆ, ಸೊ ರವೆ ಹುರ್ಕೋತೀರಾ ಫಸ್ಟು?
ಹೌದು ಹೌದೌದು.
ಒಲೆ ಹಚ್ಕೊಂಡ್ಬಿಡ್ತೇನೆ.
ಅದು ರೆಡಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಫಸ್ಟು ಸ್ಟೋವ್ ಹಚ್ಕೊಂಬಿಟ್ಟು ಸಣ್ಣ ಉರಿಯುತ್ತಲ್ಲ ಇದು, ನಿಧಾನ ಆಗುತ್ತಲ್ವ.
ಹ್ಞೂ ಹ್ಞೂ ಹ್ಞೂ. ಹೌದೌದು, ಅದು ಸಣ್ಣಗಿದೆ.
ಎಣ್ಣೆ ಬೇಕು.
ಓಕೆ ಓಕೆ. ಫಸ್ಟು ಒಗ್ಗರಣೆ ಹಾಕೊಂಡ್ಬಿಡ್ತೀರಾ?
ಹೌದೌದು.
ಓಕೆ.
ಹ್ಞೂ, ಅದು ಸ್ವಲ್ಪ ರವೆ ಉಂಡೆ ಥರ ಹಿಂಗೆ ಹಿಡ್ಕೊಂಡ್ರೆ ಉಂಡೆ ಥರ ಬರಬೇಕು, ಅಷ್ಟು ಎಣ್ಣೆ ಜಿಡ್ಡು ಹಾಕಬೇಕು.
ಹ್ಞೂ ಹ್ಞೂ. ಓ, ಎಣ್ಣೆ ಜಾಸ್ತಿ ಹಾಕಬೇಕಾ?
ಹಾಕ್ಬೇಕು, ಆವಾಗಲೇ ಉದುರು ಉದುರಾಗಿ ಬರುತ್ತೆ ನಿಮಗೆ ರವೆ ಇಡ್ಲಿ.
ಓಕೆ ಓಕೆ. ಹಾಂ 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 ಹಾಂ.
ಇಲ್ಲಾರೆ ಕಲ್ಲು ಇಡ್ಲಿ ಆಗಿಬಿಡುತ್ತೆ ಎಣ್ಣೆ.
ಹೌದೌದು. ಓಕೆ, ನಾವು ಅಪರೂಪಕ್ಕೆ ಮಾಡೋದಕ್ಕೆ ಚೆನ್ನಾಗೇ ಮಾಡಿಬಿಡೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ ಬಿಡಿ.
ಹಾಂ, ಬೇಕು ಅಂದರೆ ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕ್ಬೋದು, ಇಲ್ಲ ಅಂದರೆ ಇದೇ ಹಾಕಬೇಕು.
ಓಕೆ. ಹಾಂ ಹಾಂ, ಸರಿ ಸರಿ. ಹಾಂ. ಹ್ಞೂ ಹ್ಞೂ ಹ್ಞೂ. ಸೊ ನೀವು ಹೇಳೋದು ಒಂದು ಕಪ್ಪು ರವೆಗೆ ಎಷ್ಟು ಎಣ್ಣೆ ಎಷ್ಟು ತೊಗೊಳ್ತೀರಮ್ಮ? ಚೆನ್ನಾಗಿ ಒಳ್ಳೆ ಉದುರಬೇಕು ಅಂದರೆ ಸುಮಾರು ಬೇಕಾಗುತ್ತಾ?
ಹ್ಞೂ ಹ್ಞೂ, ಒಂದು 50 ಗ್ರಾಮ್ ಬೇಕಾಗತ್ತೆ.
ಒಂದು ಸೌಟ್ ಹಾಕ್ಲಾ? 50 ಗ್ರಾಮ್. Okay okay.
ಆಮೇಲೆ ಇದು ಕೊಡಿ, ಏನು ಸುರ್ಪಿ ಕೊಡಿ.
ಹುರ್ಕೊಳ್ಳಿಕ್ಕಲ್ವಾ?
ಹ್ಞೂ, ಸ್ವಲ್ಪ ಎಣ್ಣೆ ಕಾಯಬೇಕು.
ಸರಿ, ಕಾಯಬೇಕಲ್ಲ. ಓಕೆ.
ಹ್ಞೂ, ಇದು ಸಾಸಿವೆ
ಹ್ಞೂ ಹ್ಞೂ. ಎಣ್ಣೆ ಒಂಚೂರು ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ ಅಲ್ಲ?
ಬಿಸಿ ಆದಮೇಲೆ, ಇಲ್ಲರೆ ಹಸ್ಕಿ ಹಸಿ ಇರುತ್ತದು.
ಹೌದೌದು, ಸಾಸಿವೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ.
ಹೌದೌದು.
ಹ್ಞೂ ಹ್ಞೂ ಹ್ಞೂ. ಮತ್ತು ಇದು ಈಗ ಸಹ ಅಡುಗೆ ಎಲ್ಲ ಮಾಡ್ತೀರಾ ಮನೇಲಿ?
ಹ್ಞೂ, ಎಸ್ ಮಾಡಿ.
ನೀವೇ ಮಾಡೋದಾ?
ನಮ್ಮನೇಲಿ ನಾವೇ ಮಾಡೋದು.
ಯಾರೆಲ್ಲ ಇದ್ದೀರಮ್ಮ ಮನೇಲಿ?
ನಾವು ನಮ್ಮ ಮಕ್ಕಳಿಬ್ಬರು ಇದ್ದೀವಿ.
ಹೌದಾ? ಹೆಣ್ಮಕ್ಳ ಗಂಡ್ಮಕ್ಳ?
ಇಲ್ಲ ಇಲ್ಲ, ಇಬ್ಬರು ಗಂಡು ಮಕ್ಕಳೇ.
ಹೌದಾ?
ಹ್ಞೂ,
ಓಕೆ ಓಕೆ. ಸೊ ನೀವೇ ಅಡುಗೆ ಮಾಡೋದು? ಹ್ಞೂ.
ಹೌದೌದು.
ಓಕೆ.
ಬೇರೆಯವ್ರ ರುಚಿ ಇನ್ನೂ ನೋಡಿಲ್ಲ ನಾವು.
ಹಾಂ ಹ್ಞೂ ಹ್ಞೂ ಹ್ಞೂ. ಇರಲಿ, ನಮಗೆ ಆಗುವಷ್ಟು ನಾವು ಮಾಡಬೇಕು.
ಕಡಲೆಬೇಳೆ.
ಯಾಕಂದರೆ ನಮಗೆ ಏನಾಗುತ್ತೆ ಗೊತ್ತಾ, ಒಂದು ಸತಿ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿಬಿಟ್ರೆ ನಾವು ಅದೊಂಥರ ನಾವು ಮಾಡೋದೇ ಮರ್ತೋಗ್ಬಿಡುತ್ತೆ.
ಹ್ಞೂ ಹ್ಞೂ. ಉದ್ದಿನಬೇಳೆ, ಉದ್ದಿನಬೇಳೆ.
ಹ್ಞೂ. ನಮಗೆ ಎಷ್ಟು ಕಾಲ ಮಾಡೋಕ್ಕಾಗುತ್ತೋ ಅಷ್ಟು ಕಾಲ ನಾವೇ ಮಾಡ್ಕೊಂಡು ಹೋಗ್ಬೇಕು.
ಹೌದು ಹೌದು ಹೌದು. ಅದಕ್ಕೆ ನಾವು ಮಾಡ್ತಾನೇ ಇರ್ತೀವಿ ನಾವು.
ಹ್ಞೂ, ಹೌದೌದು.
ಆಮೇಲೆ ಗೋಡಂಬಿ.
ಓಕೆ.
ಇವಾಗ ಇದು ಕೊಡಿ, ಮೆಣಸಿನ್ಕಾಯಿ, ಶುಂಠಿ.
ಏನು ಬೇಕಮ್ಮ? ಮೆಣಸಿನ್ಕಾಯಿ. ಇದು ಸಣ್ಣದಾಗಿ ಹಚ್ಕೊಂಡಿದ್ದೀರಲ್ಲ?
ಹಾಂ, ಹೌದೌದು ಹೌದು
ಓಕೆ. ಶುಂಠಿನೂ ಸಣ್ಣಗೆ ತುರ್ಕೊಂಡಿದ್ದೀರಾ, ಹಚ್ಕೊಂಡಿದ್ದೀರಾ?
ಹೌದೌದು, ಹಚ್ಕೊಂಡಿದ್ದೀವಿ.
ಹ್ಞೂ ಹ್ಞೂ. ಹಸಿಮೆಣಸು ಎಣ್ಣೆಗೆ ಆದ ತಕ್ಷಣ ಚಟ್ಪಟ್ ಆಗಿಬಿಡುತ್ತೆ.
ಹ್ಞೂ, ಹೌದೌದೌದು.
ಹ್ಞೂ ಹ್ಞೂ.
ಕರಿಬೇವು.
ಹಾಂ, ಸಣ್ಣ ಕಟ್ ಮಾಡಿದ್ದೀರಲ್ಲ, ಒಳ್ಳೇದಾಯ್ತು ನೀವು ಸಣ್ಣ ಕಟ್ ಮಾಡಿದ್ದು.
ಹೌದೌದು.
ಇಲ್ಲದೇ ಇದ್ರೆ ಕರಿಬೇವು ಅಂದ ತಕ್ಷಣ ಎಲ್ಲ ತೆಗ್ದಿಟ್ಬಿಡ್ತಾರೆ, ಯಾಕಂದ್ರೆ ಅದರಲ್ಲಿ ಒಳ್ಳೆ ಕಬ್ಬಿಣದ ಅಂಶ ಇದೆ.
ಹಾಂ, ಇದು ನೀರಿನ ಅಂಶ ಹೋಗಬೇಕು, ಅದು ಗರ್ಗರಿ ಆಗೋಷ್ಟು ಹುರಿಬೇಕು ಇದನ್ನು.
ಓಕೆ ಓಕೆ ಓಕೆ.
ಆವಾಗಲೇ ನಿಮ್ಗೆ ಕೆಟ್ಟೋಗಲ್ಲ. ಅದು ಹಸಿ ಪಸಿ ಇತ್ತು ಅಂದರೆ ನೀವು ಒಂದು ತಿಂಗಳಿಟ್ರೆ ಅದು ಬೂಜು ಬಂದ್ಬಿಟ್ಟು ಹಾಳಾಗ್ಬಿಡತ್ತೆ.
ಹ್ಞೂ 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 ಹ್ಞೂ. ಹೌದು, ಸುಮ್ಮನೆ ಬಿಸಾಕ್ಬೇಕಾಗತ್ತೆ.
ಹಾಂ, ಅದಕ್ಕೆ ಇದು ಹಸಿ ಇರುತ್ತಲ್ಲ, ಇದು ಚೆನ್ನಾಗಿ ಗರ್ಗರಿ ಅಂತ ರೋಸ್ಟ್ ಆಗಬೇಕದು.
ಹ್ಞೂ ಹ್ಞೂ ಹ್ಞೂ. Okay okay.
Roast ಆದ ಹಾಂ ಮಾಡಿ ಇಟ್ಕೊಂಬಿಟ್ರೆ.
ಒಂದಿನ ಯಾವತ್ತಾದರೂ ಒಂದು ಭಾನುವಾರ, ಹೇಗಾದರೆ ಕೆಲ್ಸಕ್ಕೆ ಹೋಗೋರಿಗೆ ಒಂದಿನ ರಜೆ ಇದ್ದೇ ಇರುತ್ತೆ, ಒಂದಿನ ಮಾಡಿಟ್ಕೊಬೋದು.
ಹೌದು. ಇವಾಗ ರವೆ ಕೊಡಿ.
ಒಂದು ಕಪ್ ರವೆ ತೊಗೊಂಡಿದ್ದೀರಾ.
ರವೆ
ಓಕೆ. ಇದು ಮಾಮೂಲಿ ನಾವು ಉಪ್ಪಿಟ್ಟು ರವೆ, ಉಪ್ಪಿಟ್ಟು ಮಾಡ್ತೀವಲ್ಲ, ಸರಿ ಸರಿ, ಮೀಡಿಯಮ್ ರವೆನೇ ತೊಗೊಂಡಿದ್ದೀರಾ.
ಮೀಡಿಯಮ್ ರವೆ. ಹೌದು, ಮೀಡಿಯಮ್ ರವೆ, ಉಪ್ಪಿಟ್ಟಿನಲ್ಲೂ ಮೀಡಿಯಮ್ ರವೆ. ಹೌದು.
ಹ್ಞೂ.
ನೋಡಿ ಇವಾಗ ಹಂಗೆ ಗೊತ್ತಾಗತ್ತೆ ನಿಮಗೇನೆ ಅನಿಸುತ್ತೆ.
ಹೌದೌದು, ನೋಡುವಾಗನೇ ಅನಿಸುತ್ತೆ ಒಳ್ಳೆ, ನೀವು ಹೇಳ್ದಂಗೆ ಆ ರವೆ ಉಂಡೆಗೆ ಬಂದಿದೆ.
ಹಾಂ, ಬಂದಂಗೆ ಬಂದ್ಬಿಡುತ್ತೆ ಅದು.
ಹ್ಞೂ ಹ್ಞೂ
ಆವಾಗ ನಿಮಗೆ ರವೆ ಇದು ಮೊಸರು ಹಾಕಿ ಕಲಸಿ ಮಾಡಿದ್ರೂ ನಿಮಗೆ ಒಳ್ಳೆ ಚೆನ್ನಾಗಿ ಇರುತ್ತೆ.
ಹ್ಞೂ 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 ಹ್ಞೂ.
ಅಷ್ಟೇ, ಇದು ಜಾಸ್ತಿ ಉರಿಯೋಂಗಿಲ್ಲ.
ಓ ಹೌದಾ, ಎಣ್ಣೆ ಬಿಸಿ ಇತ್ತಲ್ವಾ,
ಹಾಂ ಹಾಂ, ಅಷ್ಟಕ್ಕೆ ಬಿಸಿ ಆದರೆ ಸಾಕು.
ಸಾಕಾಗತ್ತೆ.
ಸ್ಟವ್ ಆಫ್ ಮಾಡಿಬಿಡ್ಬೇಕು.
ಓಕೆ.
ಆಫ್ ಮಾಡಿ ಮತ್ತೆ ತಣ್ಣಗಾದ್ಮೇಲೆ
ಹ್ಞೂ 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 ಹ್ಞೂ.
ಸಕ್ಕರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರವೆ ಬೇಡ, ಏನು ಬೇಡ, ಇಷ್ಟೇ.
ಓಕೆ, ಆಫ್ ಮಾಡಿ. ಓ, ಇಷ್ಟೇನಾ, ಹುರಿಯೋದೇ ಬೇಡ? ಓಕೆ, ಸರಿ ಸರಿ. ಹ್ಞೂ
ಆ ಬಿಸಿ ಎಣ್ಣೆ ಬಿಸಿಗೇ ಸರಿ ಹೋಗುತ್ತದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೋಡಿ ಇವಾಗೆಲ್ಲ ಮಿಕ್ಸಿಂಗ್ ಎಲ್ಲ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ ಹ್ಞೂ. ರವೆ ಇಡ್ಲಿ ಅಂತ ಹೇಳಿದ್ರೆ ನಾನು ಯೋಚಿಸಿದ್ದು ರವೆ ತುಂಬ ಹುರಿಬೇಕಾಗಬಹುದೇನೋ ಅಂತ.
ಹಾಂ, ಇಲ್ಲ ಇಲ್ಲ, ಕೆಂಪಗಾಗ್ಬಿಡ, ಉಪ್ಪಿಟ್ಟೇ ಆಗ್ಬಿಡತ್ತೆ ನಿಮಗೆ ರವೆ ಇಡ್ಲಿ ಅಂತಲ್ಲ ಅದು.
ಹಾಂ, ಹೌದು, ಕರೆಕ್ಟ್. ಹೌದು, ಮತ್ತೆ ಕಲರು ಆ ಬಿಳಿ ಬಿಳಿ ಇದ್ರೆ ನೋಡಕ್ ಚೆನ್ನಾಗಿರತ್ತೆ.
ಹಾಂ ಹಾಂ ಹಾಂ
ಹ್ಞೂ. ಎಷ್ಟೋ ಜನ ಮನೇಲಿ ರವೆ ಇಡ್ಲಿ ಮಾಡೋದಕ್ಕೆ ಗೊತ್ತಿಲ್ಲ, ಹೋಟ್ಲಲ್ಲಿ ತಿಂತಾರೆ ಕೆಲವರು.
ಹಾಂ ಹಾಂ ಹಾಂ.
ಆದರೆ ನೀವು ಇದು ಮಾಡ್ತಾ ಇದ್ದೀರಾ, ಹೋಗೋದು ಬೇಡ.
ಇದನ್ನು ಕಲ್ತ್ಕೊಂಬಿಟ್ರೆ ಹೋಟ್ಲಿಗೆ ಹೋಗಲ್ಲ ನೀವು, ಇಲ್ಲೇ ಮಾಡ್ಕೊಂಡು ತಿಂತಾ ಇರ್ತೀರ. ನೀವು ಒಂದೊಂದು kg ರವೆಗೆ ಮಾಡಿಟ್ಕೊಂಬಿಟ್ರೆ ಯಾವಾಗ ಬೇಕು ಅಂದರೆ ಆವಾಗ ಮಾಡಿಕೊಂಡು ಇದು ಮಾಡ್ತೀರ.
ಓಕೆ ಓಕೆ. ಹ್ಞೂ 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 ಹ್ಞೂ
ಸ್ವಲ್ಪ ತಣ್ಣಗಾದ್ಮೇಲೆ ಉಪ್ಪು, ಸ್ವಲ್ಪ ಸೋಡಾ, ಸ್ವಲ್ಪ ತಣ್ಣಗಾಗಬೇಕದು.
ಹ್ಞೂ ಹ್ಞೂ. ಓಕೆ. ಹೌದಾ, ಅದು ರವೆ ಹುರ್ಕೊಂಡಿದ್ದೀವಿ, ಅದು ತಣ್ಣಗಾಗಿದೆ. ಮುಂದೆ ಏನು ಮಾಡ್ತಾರೆ ಅನ್ನೋದನ್ನ ನೋಡೋಣ.
ಹ್ಞೂ, ಹೌದೌದು.
ಅಮ್ಮ, ರವೆ ತಣ್ಣಗಾಗಿದೆ ಅಲ್ವಾ? ಓಕೆ, ಈಗೇನು ಮಾಡೋಣ?
ಅದನ್ನು ಒಂದು ಬೌಲಿಗೆ ಹಾಕ್ಕೊಬೇಕು.
ಹೌದಾ?
ಹೌದು, ಅದು ಎಲ್ಲಿ?
ಸೊ ಬಿಸಿ ಹಾಕೊಂಡ್ರೆ ಚೆನ್ನಾಗಾಗಲ್ವಾ ಅಮ್ಮ?
ಹೌದು, ಅದೆಲ್ಲ ಸಕ್ಕರೆ ಅದೆಲ್ಲ ಹಾಕ್ತೀವಲ್ಲ, ಸೋಡಾ ಹಾಕ್ತೀವಲ್ಲ, ಅದು ಒಂಥರ ಬೇಕಾಗ್ಬಿಟ್ಟು ಒಂಥರ ಕಲರ್ ಚೇಂಜ್ ಆಗಿಬಿಡತ್ತೆ.
ಹ್ಞೂ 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 ಹ್ಞೂ. ಓಕೆ ಓಕೆ. ಸೊ ಅದೊಂದು ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ತಣ್ಣಗಾದ್ಮೇಲೆ ಹಾಕಿದ್ರೆ ಇದಾಗಲ್ಲ, ಸಕ್ಕರೆ ಕರ್ಗೋಗ್ಬಿಡತ್ತೆ.
Okay okay. So ಅದೊಂದು ಚೆನ್ನಾಗಿ ನೆನ್ಪಿಟ್ಕೋಬೇಕು, ನಮಗೆ ಗಡಿಬಿಡಿ ಅಂತ ಹೇಳ್ಬಿಟ್ಟು ಮಾಡಿಬಿಟ್ರೆ ಹೌದು, ಮತ್ತೆ ಅಡುಗೆನೇ ಕೆಟ್ಟೋಗ್ಬಿಡುತ್ತೆ.
ಅದಕ್ಕೆ ಕರಗಬಾರ್ದು. ಹೌದು. ಹಾಂ, ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು, ಆ ಥರ ಮಾಡಬಾರ್ದು. ಸೌಟು ಒಂದು ಕೊಡಿ, ಬೌಲ್ಗೆ ಹಾಕಿ.
ಹ್ಞೂ. ಓಕೆ, ಹಾಕ್ತೀರಾ?
ಹ್ಞೂ,
ಇನ್ನೆಲ್ಲ ಕಲ್ಸ್ಕೊಂಡ್ಬಿಟ್ರೆ ಮತ್ತೆ ಬೇಯಿಸಿಕ್ಕಿಡೋದು ಅಷ್ಟೇನೆ.
ಅಷ್ಟೇ ಅಷ್ಟೇ.
Okay okay.
ಅದು ನೀರು ಮರಳಕ್ಕಿಡಬೇಕು, ಅದು ಮರಳ್ತಾ ಇರುತ್ತೆ.
ಹ್ಮ್ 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 ಹ್ಮ್.
ಆವಾಗ ಇದು ಮಾಡಿದ್ರೆ ಅಷ್ಟೇ ಸಾಕು. ಒಂದು 5-10 ನಿಮಿಷ ನೆಂದರೆ ಸಾಕದು.
Okay okay. ಇನ್ನೊಂದು ಇದು ತಿಂಡಿಗೆ ಮಾಡುವಂಥದ್ದಲ್ಲ ಯೂಶಲಿ ರವೆ ಇಡ್ಲಿ ಬೆಳಿಗ್ಗೆ ತಿಂಡಿಗೆ.
ಹೌದು, ಮಾಡ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದು.
ಹ್ಮ್ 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 ಹ್ಮ್. ನೀವೇ ಹ್ಮ್ ಹ್ಮ್.
ರೆಡಿ ಮಾಡಿ ಇಟ್ಕೊಂಬಿಟ್ರೆ, ಹುರಿದ್ಬಿಟ್ಟು ಇಟ್ಕೊಂಡ್ರೆ ಒಂದು 6 ತಿಂಗಳು ಬೇಕಾದ್ರೂ ಇರುತ್ತೆ.
ಹೌದೌದು, ಹೇಳಿದ್ರಲ್ಲ ಅವಾಗ.
ಒಟ್ಟಿನಲ್ಲಿ ಕ್ಲೀನಾಗಿ ಇಟ್ಕೊಬೇಕಷ್ಟೆ.
ಹ್ಮ್.
ನೀರೇನಾದರೂ ಇದು ಮಾಡಿಬಿಟ್ರೆ ಅದು ಹಾಳಾಗ್ಬಿಡುತ್ತೆ.
ಹೌದೌದು, ನೀರು ತಾಗಿಸ್ಬಾರ್ದು.
ಹೌದು ಹೌದು. ಇದು ಚೆನ್ನಾಗಿ
ಈಗೆಲ್ಲ ಬಿಡಿ ಒಳ್ಳೆ ಡಬ್ಬಗಳು ಸಿಗುತ್ತೆ, ಏರ್ ಟೈಟ್ ಡಬ್ಬ, ಅದ್ರಲ್ಲಿ ಹಾಕೊಂಡ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಡ್ರೈ ಸ್ಪೂನೇ ಯೂಸ್ ಮಾಡಬೇಕು ಬೇಕಾದಾಗ.
ಹಾಂ ಹ್ಞೂ ಒಟ್ಟಿನಲ್ಲಿ ಒಂಥರ ಜಿಡ್ಡು ಕಾಣಬೇಕು, ಆ ಥರ ಒಂದು ಉಂಡೆ ಬರಬೇಕು, ಅಷ್ಟು ಜಿಡ್ಡು ಹಾಕಬೇಕು.
ಹ್ಮ್ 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 ಹ್ಮ್. ಹೌದು, ಅವಾಗ ತೋರಿಸಿದ್ರಲ್ಲ ಹಾಗೆ ಥರ ಬರ್ಬೇಕು ಅಂತ.
ಹಾಂ, ಆ ಥರ ಜಿಡ್ಡು ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಸುಮ್ಮನೆ ರವೆನೇ ಹುರಿದು ಹಾಕ್ಬಿಟ್ರೆ ನಿಮಗೆ ಕಲ್ಲು ಇಡ್ಲಿ ಆಗಿಬಿಡುತ್ತೆ, ಸಾಫ್ಟಾಗಿ ಬರಲ್ಲ ಅಂತ ಹೇಳ್ಕೊಳ್ಳೋದು.
ಹ್ಮ್. ಅವಾಗ ಅಯ್ಯೋ ನನಗೆ ರವೆ ಇಡ್ಲಿ ಮಾಡಕ್ಕೆ ಬರಲ್ಲ ಅಂತ ಯೋಚನೆ.
ಆಮೇಲೆ ಹುಳಿ ಮೊಸರು ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಅದು ಮೊಸರು ಕಮ್ಮಿ ಇದೆ ಅಂದ್ಬಿಟ್ಟು ನೀರು ಹಾಕ್ಬಿಡೋದು ಅಥವಾ ಹಾಲು ಹಾಕ್ಬಿಡೋದು, ಹಾಗೆಲ್ಲ ಏನೂ ಮಾಡಬಾರ್ದು.
ಹೌದೌದು. ಹ್ಮ್ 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 ಹ್ಮ್. ಓಕೆ
ಪ್ಯೂರು ಮೊಸರೇ ಇದ್ದರೆ ಚೆನ್ನಾಗಿರುತ್ತೆ.
ಓಕೆ.
ಅದಕ್ಕೆ ಉಪ್ಪು
ಹ್ಮ್ ಹ್ಮ್ ಹಾಕೊಳ್ಳಿ. ಬೇರೆ ಏನೇನು ತಿಂಡಿಯಲ್ಲಿ ಮನೇಲಿ ಏನು ಮಾಡ್ತೀರಾ ಬ್ರೇಕ್ಫಾಸ್ಟಿಗೆ?
ಮಾಮೂಲಿ ಎಲ್ಲ ಏನೇನು ಇದೆ ಅದನ್ನು ಮಾಡ್ತಾಯಿರ್ತೀವಿ.
ಹ್ಮ್ ಹ್ಮ್. ದೋಸೆ, ಇಡ್ಲಿ ಆ ಥರ ಎಲ್ಲ ಮಾಡ್ತೀರಾ?
ಹಾಂ, ಇದು ಎಸ್ ಇದು ಉಪ್ಪಾಯಿತು. ಇವಾಗ ಸೋಡಾ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಏನೂ ಆಗಲ್ಲ.
ಹ್ಮ್ ಹ್ಮ್. Okay okay.
ಹೊಟ್ಟೆ ಉರಿ ಅದು ಇದು ಅಂತಾರೆ, ಎಂಥದ್ದು ಬರಲ್ಲ.
ಹ್ಮ್ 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 ಹ್ಮ್.
ಹಾಕಿದ್ರೆ ಸಾಫ್ಟಾಗಿ ಬರುತ್ತೆ ಅದು ಅಷ್ಟೆ.
ಮೃದುವಾಗಿ ಬರುತ್ತೆ. ಹೌದು ಹೌದು. ಹ್ಮ್ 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 ಹ್ಮ್.
ಅದು ಬರೀ ಮೊಸರು ಇರುತ್ತಲ್ವ, ಅದಕ್ಕೋಸ್ಕರ ಇದಾಗುತ್ತೆ. ಮತ್ತು ಸ್ವಲ್ಪ ಸಕ್ಕರೆ,
ಸಕ್ಕರೆ ಹಾಕ್ತೀರಾ ನೀವು ಇದಕ್ಕೆ?
ಹಾಂ ಹಾಂ, ಒಂಚೂರು ಹಾಕಿದ್ರೆ ರುಚಿ.
ಹಾಕ್ಲೇಬೇಕಾ? ರುಚಿಗೆ ಚೂರು ಒಂದೆಲ್ಲೋ ಒಂದು ಸಿಹಿ ಬರುತ್ತೆ ಅಂತ.
ಹೌದೌದು, ಖಟ್ಟಾ ಮಿಠ ಥರ ಇರುತ್ತೆ ಒಂಥರ.
ಹ್ಮ್ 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 ಹ್ಮ್. Okay okay.
ಆಮೇಲೆ ಕೊತ್ತಂಬರಿ ಸೊಪ್ಪು
ಹ್ಮ್ ಹ್ಮ್. ಓಕೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಾ.
ಕಟ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿಬಿಡೋದು.
ಹ್ಮ್ ಹ್ಮ್. ಓಕೆ. ಮತ್ತೆ ಇನ್ನೇನು ತಿಂಡಿಗಳು ಮಾಡ್ತೀರಾ ನೀವೇನು ಸ್ಪೆಷಲ್ ಮಾಡುವಂಥದ್ದೇನು? ನೀವಂದ್ರೆ ಇವಾಗ ಹೇಳಿದ್ರಲ್ಲ ಮಕ್ಳಿಗೆ ಯಾವ್ದು ಇಷ್ಟ, ಅಮ್ಮ ಇದು ಮಾಡಿದಂದ್ರೆ ನಂಗೆ ತುಂಬಾ ಇಷ್ಟ ಅಂತ ತಿಂತಾರಲ್ಲ, ಯಾವುದು?
ಇವು ಖಾರದ ಐಟಮ್ ಏನೇನು ಮಾಡಿದ್ರು ಎಲ್ರಿಗೂ ಇಷ್ಟ.
ಹಾ ಹಾ.
ಸಿಹಿ ಮಾಡಿದ್ರೆ ಯಾರು ಕಷ್ಟವಾಗಿ ತಿಂತಾರೆ ಇವಾಗ.
ಅಯ್ಯೋ ಅಮ್ಮ ಮಾಡಿದರೆ ಪನಿಷ್ಮೆಂಟ್ ಅನ್ನೋಂಗೆ ತಿಂದ್ಬಿಡ್ತಾರೆ.
ಅಷ್ಟೇ ಅಷ್ಟೇ.
ಇತ್ತೀಚೆಗೆ ಸ್ವಲ್ಪ ಹಾಗೆ ಆಗಿದೆ, ಸಿಹಿ ಅಂದ್ರೆ ಇಷ್ಟಪಡಲ್ಲ ಆಗಿದೆ.
ಹೌದೌದು ಹೌದೌದು. ಪಾಯಸ ಅಂದರೆ ಗಂಜಿ ಕುಡಿಯೋದು ಅಂದ್ಬಿಡ್ತಾರೆ ಇವಾಗ.
ಖಾರದಂದ್ರೆ ಯಾವುದು?
ಒಬ್ಬಟ್ಟು ಅಂದರೆ ಬೆರಣಿ ತಟ್ಬಿಟ್ಟಿದ್ದೀರಾ ಅಂತಾರೆ, ಏನೇನೋ ಅಂತ ಇರ್ತಾರೆ. ಮಾತಾಡೋರ್ಗೇನೋ ಏನು ಬೇಕಾದ್ರೂ ಮಾತಾಡಿ.
ಓಕೆ.
ನೋಡಿ, ಇವಾಗೆಲ್ಲ ಮೆಥಡ್ ಸರಿ ಇದೆ.
ಹ್ಮ್ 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 ಹ್ಮ್.
ಎತ್ತಿಡಬೇಕಾದ್ರೆ ನೀವು ಕೊತ್ತಂಬರಿ ಹಾಕ್ಬಾರ್ದು, ಹಸಿ ಇರುತ್ತಲ್ವ, ಅದನ್ನು ಬರೀ ಹಾಗೆ ಮಾಡಿಬಿಟ್ಟು ಮಾಡೋವಾಗ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಆವಾಗ ಸರಿ ಹೋಗುತ್ತೆ.
ಹೌದು, ಅದು ಹಸಿ ಇದಲ್ಲ. ಹ್ಮ್ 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 ಹ್ಮ್. ಓಕೆ, ಸರಿ.
ಮೊಸರು ಕೊಡಿ, ಮೊಸರು.
ಅದು ನೀವು ಸ್ವಲ್ಪ ದೋಸೆ ಹಿಟ್ಟು ಥರ ಕಲಸಿದ್ರೂ ಅದು ಗಟ್ಟಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಒಂದು 10 ನಿಮಿಷಕ್ಕೇ ಇದಾಗ್ಬಿಡುತ್ತೆ, ಒಂದು ನಿಮಿಷ.
ಹ್ಞೂ ಹ್ಞೂ ಓಕೆ, ಬೇಕಾದರೆ ಹಾಕ್ಕೊಳ್ಳಿ ಅಲ್ಲ.
ಹಾಂ, ಮತ್ತೆ ಮತ್ತೆ ಹಾಕ್ಬಾರ್ದು ಅದು, ಒಂದೇ ಸಲ ಮೆಥಡ್ಡು ಕಲಸಿಟ್ಬಿಡ್ಬೇಕು.
ಓಕೆ, ಇವಾಗ ನನ್ಗನ್ಸುತ್ತೆ ಈಗ ಯಾವಾಗ ಮಾಡ್ತೀರೋ ಆಗಲೇ ಮೊಸರು ಹಾಕ್ಬೇಕಾ ಅಥವಾ ಮಾಡಿ ಇಟ್ಕೊಳ್ಬೋದಾ?
ಇಲ್ಲ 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 ಇಲ್ಲ, ಯಾವಾಗ ಮಾಡ್ತೀವಿ ಆವಾಗ ಮಾಡುವ.
ಇಲ್ವಾ? ಹ್ಞೂ ಹ್ಞೂ
ಇನ್ನೂ ಗಟ್ಟಿ ಇದೆ ನೋಡಿ, ಇನ್ನೂ ಹಿಡಿಯುತ್ತೆ ಅದು.
ಹಿಡಿಯುತ್ತೆ. ಹ್ಞೂ ಹ್ಞೂ ದೋಸೆ ಹಿಟ್ಟಿನ ಹದಕ್ಕೆ ಬೇಕು ಅಂತ ಹೇಳಿದರೆ.
ಹೌದೌದು, ಅದು ಏನಾಗುತ್ತೆ, ರವೆ ಹೀರ್ಕೊಳ್ಳುತ್ತೆ,
ಹ್ಞೂ ಹ್ಞೂ ಹ್ಞೂ
ಹೀರ್ಕೊಂಡು ಅದು ಗಟ್ಟಿ ಬರುತ್ತೆ ಮತ್ತೆ.
ಓಕೆ. ಹ್ಞೂ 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 ಸಾಕು.
ಹ್ಞೂ ನೋಡಿ ಇವಾಗ ಹಿಂಗೆ ಇದೆ ಅಲ್ಲ,
ಒಳ್ಳೆ ಹದ ಒಂದು, ನೀವು ಹೇಳ್ದಾಗೆ ಒಂಥರ ಇಡ್ಲಿ ಹಿಟ್ಟಿನ ಹದಕ್ಕೆ ಬಂತು.
ಹಾಂ ಬರುತ್ತೆ ಬರುತ್ತೆ. ಈಗ ಒಂದು ಪಾತ್ರೆ ಕೊಡಿ, ಇಡ್ಲಿ, ರವೆ ಇಡ್ಲಿ ಮಾಡೋಕ್ಕೆ.
ಹ್ಞೂ ಹ್ಞೂ ಕುಕ್ಕರ್ ಯಾವುದಾದ್ರೂ ಆಗತ್ತಲ್ಲ ಅಮ್ಮ, ಮನೇಲಿ ಏನಿದೆಯೋ ಅದನ್ನು ಮಾಡಿ.
ಕುಕ್ಕರ್ ಓಯ್ ಮಾಡ್ಬೋದು. ಒಟ್ಟಿನಲ್ಲಿ ಬೇಯುತ್ತಾನೆ ಹಬೆಯಲ್ಲಿ, ಅದಕ್ಕೆ ಇದು ನೀರು ಮರಳ್ತಾ ಇರಬೇಕು.
ಹಾಂ ಹೌದು. ಹ್ಞೂ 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 ಹ್ಞೂ
ಇದಕ್ಕೆ ಎಣ್ಣೆ ಸವರ್ಕೊಬೇಕು.
ಓಕೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಅಲ್ಲ?
ಹ್ಞೂ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಜಾಸ್ತಿ ಎಣ್ಣೆ ಹಿಡಿಯಲ್ಲ.
ಹ್ಞೂ, ಆವಾಗ ತೆಗಿಯೋಕ್ಕೆ ಚೆನ್ನಾಗಿ ಬರುತ್ತೆ. ನೀರು ಬೇಕಾ?
ಒಂಚೂರು ಕೈ ಅದ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ನೀರು,
ಹೌದಾ, ನೀರು ಹಾಕ್ಕೊಡ್ಲಾ? ಓಕೆ, ಚೂರು ನೀರು.
ಇಲ್ಲದ್ರೆ ಜಾಸ್ತಿ ಎಣ್ಣೆ ಬೇಕಾಗುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ರವೆಲ್ಲೂ ತುಂಬ ಎಣ್ಣೆ ಇರುತ್ತಲ್ವ, ಆದ್ದರಿಂದ ಒಂಚೂರು ಹ್ಞೂ
ಹ್ಞೂ ಹ್ಞೂ ಓಕೆ, ಹಿಂಗೆ ಒಂಚೂರು ಮಾಡ್ತೀರಾ? ಸೊ ಸ್ವಲ್ಪ ಸಾಧ್ಯ ಆದಷ್ಟು ಏನಾದ್ರು ಎಣ್ಣೆ ಕಡಿಮೆ ಇರಲಿ ಅಂತ.
ಹಾಂ ಎಣ್ಣೆ ಕಮ್ಮಿ ಇರಲಿ ಅಂತ ಅಷ್ಟೆ.
ಹ್ಞೂ ಹ್ಞೂ ಸಾಕಷ್ಟೇನಾ?
ಸಾಕು ಸಾಕು, ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಹಾಕು.
ಹ್ಞೂ ಅಲ್ಲ,
ಹ್ಞೂ
ಎಣ್ಣೆ ಹಾಕ್ತಾ ಇರೋದು ಇದೇ ಮಾತ್ರ.
ಹಾಂ ಸಾಕು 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 ಸಾಕು.
ಅಲ್ಲೊಂಚೂರು ಸಾಕಾ?
ಇದನ್ನೇ ಇದು ಮಾಡಿದ್ರೆ ಇದು ಮಾಡಿಬಿಡ್ತೀವಿ.
ಓಕೆ, ಅದನ್ನೇ ನೀವು ಸ್ವಲ್ಪ ಸ್ಪ್ರೆಡ್ ಮಾಡಿಬಿಡ್ತೀರಾ? Okay okay. ಹ್ಞೂ
ಇದನ್ನು ಚೆನ್ನಾಗೆಲ್ಲ ಇದು ಮಾಡ್ಕೊಬೇಕು.
ಹ್ಞೂ ಹ್ಞೂ
ಮಾಡ್ಕೊಂಬಿಟ್ಟು ಇಟ್ಬಿಟ್ರೆ ರೆಡಿ.
ಓಕೆ, ಸ್ವಲ್ಪ ನೀರು ಕುದಿಯೋಕೆ ಇಟ್ಕೊಳ್ಬೇಕು ಅಂದ್ರಿ ನೀವಲ್ವಾ? ಸರಿ ಸರಿ.
ಹೌದೌದು, ನೀರು ಮರಳಬೇಕದು, ಒಳಗಡೆ ನೋಡಬೇಕದು, ತಣ್ಣಗೆ ಇದ್ದರೆ ಆಗಲ್ಲ, ನೀರು ಮರಳಬೇಕು.
ಹಾಂ ಓಕೆ. ಹ್ಞೂ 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 ಓಕೆ, ಹಾಕ್ಬಿಡ್ಲಾ?
ಇವಾಗ ಹಾಂ ತಿರುಗಿಸಿ ಇನ್ನೊಂದು ಸಲ.
ಇನ್ನೊಂದ್ಸತಿ ಮಾಡ್ಲಾ?
ಹ್ಞೂ
ಇದಾಕಿದ್ದೀರಲ್ಲ ಸೋಡಾ, ಒಂಥರ ನೋಡಿದ್ರೆ ಉಬ್ಬದಾಗೆ ಚೆನ್ನಾಗಿ ಒಂಥರ ಬರ್ತಾ ಇದೆ.
ಹ್ಞೂ ಉಬ್ಬುತ್ತೆ ಅದು, ಬರುತ್ತೆ, ಬರ್ತಾಯಿದೆ.
ಹ್ಞೂ ಹಾಕ್ಲಾ?
ಹ್ಞೂ
ಸಾಕಾ? ಇನ್ನೊಂಚೂರು ಅದು ಚೆನ್ನಾಗೆ ಆಗುತ್ತಲ್ವಾ?
ಹ್ಞೂ ಸಾಕು ಸಾಕು, ದಪ್ಪ ಆಗುತ್ತೆ ಅದು. ಹ್ಞೂ
ಆಮೇಲೆ ತುಂಬ ದೊಡ್ಡದಾಗ್ಬಿಡುತ್ತೆ ಅಲ್ವಾ? ಇನ್ನೊಂಚೂರು ಕಡಿಮೆ ಹಾಕ್ಲಾ? ಸಾಕಾ?
ಪರವಾಗಿಲ್ಲ ಹಾಕಿ. ಹ್ಞೂ
ಪರವಾಗಿಲ್ವಾ? ಯಾಕಂದರೆ ಅದು ನೀವು ಹೇಳ್ದಾಗೆ ದಪ್ಪ ಆಗ್ಬಿಡುತ್ತೆ. ಸೋಡಾ ಹಾಕಿದ್ದೀರಲ್ಲ, ಮೊಸರಿದೆ, ಮೊಸರು ಹಾಕಿದ್ದೀರಲ್ಲ ರವೆ ಹುರಿದಿದ್ದಕ್ಕೆ ಒಳ್ಳೆ ಪರಿಮಳ ಘಮ್ ಬರ್ತಾ ಇದೆ.
ಹೌದೌದು. ಹ್ಞೂ ಹ್ಞೂ ಹೌದೌದು
ಹ್ಞೂ ಅಮ್ಮ, ನೀರು ಚೆನ್ನಾಗಿ ಕುದೀತಾ ಇದೆ.
ಹೌದೌದು
ನೀವು ಹೇಳ್ತಾ ಇದ್ರಿ ಕುದಿಬೇಕು, ನೀರು ಚೆನ್ನಾಗಿ ಮರಳಬೇಕು ಅಂತ, ಅದು ಯಾವ ರೀಸನ್ ಈಗಮ್ಮ ಅದು?
ಹೌದೌದು ಹೌದು. ಅದು ಇಡ್ಲಿ ಯೆಲ್ಲೋ ಕಲರ್ ಬರೋಲ್ಲ, ತಣ್ಣೀರಿಗೆ ಇಟ್ಬಿಟ್ರೆ ನಿಧಾನ ಆಗಿಬಿಟ್ಟು ಅದು ಎಲ್ಲೋ ಸೋಡಾ ಎಲ್ಲ ಹಾಕಿರ್ತೀವಲ್ವ, ಅದು ಯೆಲ್ಲೋ ಕಲರ್ ಬಂದ್ಬಿಡತ್ತೆ.
ಹ್ಞೂ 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 ಹಾಂ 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 ಓಕೆ ಓಕೆ
ಅದಕ್ಕೆ ನೀರು ಮರಳ್ತಾ ಇದ್ದರೆ ಬೇಗ ಇದಾಗ್ಬಿಡತ್ತೆ, ಬಾಯ್ಲಾಗಿ ಇದಾಗ್ಬಿಡುತ್ತೆ.
ಓ, ಚೆನ್ನಾಗಿ ಕಲರ್ ಕೂಡ ಒಳ್ಳೆ ಬಿಳಿ ಇಡ್ಲಿ ಆಗ್ಬೇಕಲ್ವಾ?
ಹೌದು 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 ಹೌದು.
ಸರಿ ಸರಿ, ಇಟ್ಬಿಡೋಣ.
ಹ್ಞೂ ಬಿಳಿ.
ಬೇಕಾದ್ರೆ ಇನ್ನೂ ನಿಮ್ಗೆ ಅಲಂಕಾರ ಬೇಕು ಅಂದರೆ ಸ್ವಲ್ಪ ಕ್ಯಾರೆಟ್ ತುರಿದು ಹಾಕ್ಬೋದು, ಗೋಡಂಬಿ ಬೇಕಾದ್ರೂ ಅಲಂಕಾರ ಇಟ್ಕೊಬೋದು.
ಹ್ಞೂ ಹ್ಞೂ ಇಟ್ಕೊಳ್ಬೋದು. ಹ್ಞೂ ಓಕೆ, ಮಾಡ್ಬೋದು.
ನಿಮ್ಮ ನಿಮ್ಮ ಇಷ್ಟ, ಯಾವ ಯಾವ ಥರ ಬೇಕಾದರೂ ಮಾಡ್ಬೋದು.
ಓಕೆ.
ಅಲಂಕಾರಗಳು ಬೇಕು ಅಂದರೆ ಯಾವ ಥರ ಅಲಂಕಾರ ಬೇಕಾದರೂ ಮಾಡ್ಬೋದು ಅದಕ್ಕೆ.
ಹ್ಞೂ ಹ್ಞೂ ಸರಿ. ಹ್ಞೂ
ಅಷ್ಟೇ, ಸರಿಯಾಗಿ ಮುಚ್ಚಿಬಿಡ್ಬೇಕು. ಒಂದು ಕಾಲು ಗಂಟೆ ಮುಚ್ಚಿ.
ಬೇಕು. ಸರಿ ಇದೆ. ಒಂದು ಕಾಲು ಗಂಟೆ ಬೇಕಾಗುತ್ತಲ್ಲಮ್ಮ?
ಸರಿಯಾಗಿ ಅಷ್ಟೇ, ಅದು ಕಾಲು ಗಂಟೆ ಬೇಕಾಗತ್ತೆ.
ಓಕೆ ಓಕೆ, ಕಾಲು ಗಂಟೆ ವೆಯ್ಟ್ ಮಾಡೋಣ. ಇವಾಗ ಇನ್ನೊಂದೇನೋ ರೆಡಿ ಮಾಡ್ಕೊಂಡಿದ್ದೀರಾ, ಏನದು ಕಾಳುಗಳೆಲ್ಲ ಕಾಣ್ತಾ ಇದೆ, ಬೇಳೆಗಳೆಲ್ಲ.
ಹೌದು, ನಾವು ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಎಲ್ಲ ನೆನೆ ಹಾಕ್ಬಿಟ್ಟು ಎಲ್ಲ ಬೇಳೆಗಳು ಸೇರಿ ಮಸಾಲೆ ವಡೆ ಮಾಡ್ತಾಯಿದ್ದೀನಿ.
ಇನ್ನೇನು ಮಾಡ್ತಾ ಇದ್ದೀರಮ್ಮ? ಹ್ಞೂ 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 ಮಸಾಲೆ ವಡೆ ಮಾಡ್ತಾ ಇದ್ದೀರಾ?
ಹೌದು.
ಸರಿ, ಮಸಾಲೆ ವಡೆಗೆ ಏನೆಲ್ಲ ಬೇಕಮ್ಮ? ನೀವೆಲ್ಲ ಬೇಳೆಗಳು ಹೇಳಿದ್ರಿ.
ಎಲ್ಲ ಬೇಳೆಗಳು ಒಂದು 4-5 ಗಂಟೆ ನೆನೆಸ್ಕೊಂಡಿದ್ದೀನಿ.
ಓಕೆ.
ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಕೊತ್ತಂಬರಿ, ಕರಿಬೇವು, ಪುದೀನ, ಸಬಾಕ್ಷಿ ಸೊಪ್ಪು, ಉಪ್ಪು ಬೇಕಾಗುತ್ತೆ.
ಓಕೆ. ಹ್ಞೂ
ಮತ್ತು ಒಂದು ಸ್ವಲ್ಪ ಜೀರಿಗೆ, ಮೆಣಸು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ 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 ಓಕೆ.
ಮತ್ತು ಚಕ್ಕೆ ಲವಂಗನೂ ಪುಡಿ ಮಾಡಿ ಹಾಕಿದ್ದೀನಿ.
ಓ, ಇದಕ್ಕೆ ಚಕ್ಕೆ, ಲವಂಗ, ಜೀರಿಗೆ ಮತ್ತು ಕಾಳುಮೆಣಸು.
ಹಾಂ, ಮೆಣಸು, ಕಾಳು ಮೆಣಸು.
ಓಕೆ.
ಯಾಕಂದರೆ ಎಲ್ಲ ಫ್ಯಾಟ್ ಇರುತ್ತಲ್ಲ ಬೇಳೆಗಳು, ಇದನ್ನು ಹಾಕಿದ್ರೆ ಏನಾಗುತ್ತೆ, ಜೀರ್ಣ ಚೆನ್ನಾಗಾಗತ್ತೆ.
ಹ್ಞೂ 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 ಸರಿ ಅಮ್ಮ, ನಾವೀಗ ಓಕೆ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮಸಾಲೆ ವಡೆಗೆ ನಾವೆಲ್ಲ ಪದಾರ್ಥಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಮುಂದೆ ಏನು ಮಾಡ್ತಾರೆ ಅನ್ನೋದನ್ನ ನೋಡೋಣ. ಈಗ ಪದಾರ್ಥಗಳು ರೆಡಿ ಇದೆ, ಏನು ಮಾಡೋದಿನ್ನು?
ಇವಾಗ ಒಂದು ಜಾರ್ ಕೊಡಿ.
ಹ್ಞೂ ಹ್ಞೂ ಓಕೆ, ಮಿಕ್ಸಿ ಜಾರ್ ರೆಡಿ ಇದೆ.
ಜಾರು, ಹಸಿಮೆಣ್ಸಿನ್ಕಾಯಿ.
ಓಕೆ, ಅಲ್ಲಿ ಇಟ್ಬಿಡಿ ಅಮ್ಮ.
ಹಸಿಮೆಣ್ಸಿನ್ಕಾಯಿ ಕೊಡಿ.
ಓಕೆ.
ಅದಕ್ಕೆ ಸ್ವಲ್ಪ ಹಾಕ್ಕೊಬೇಕು.
ಹ್ಞೂ ಹ್ಞೂ ಓ, ಹಸಿಮೆಣಸು ಸ್ವಲ್ಪ ಜಾಸ್ತಿನೇ ಬೇಕಾ?
ಹೌದೌದು, ಹಾಕ್ಕೊಳ್ಳೋದು ಬೇಕಾದ್ರೆ ಎತ್ತಿಟ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಬೇಕು.
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಕೊಡಿ, ಬೆಳ್ಳುಳ್ಳಿ.
ಎಷ್ಟು? ಒಂದು ಸ್ವಲ್ಪ, ಒಂದು ಸ್ಪೂನು. ಹ್ಞೂ ಮತ್ತೆ ಶುಂಠಿ ಒಂದು ಸಣ್ಣ ಪೀಸು.
ಸ್ವಲ್ಪ ಅಷ್ಟೇ. ಶುಂಠಿ. ಅಷ್ಟೇ.
ಓಕೆ, ಇನ್ನೇನು ಬೇಕು?
ಇದನ್ನು ಫಸ್ಟು ಗ್ರೈಂಡ್ ಮಾಡ್ಕೊಬೇಕು.
ಹೌದಾ? ಈಗ ಹಸಿಮೆಣಸೆಲ್ಲ ಆಗಿದೆ ಅಮ್ಮ. ಓಕೆ, ಇನ್ನೇನು ಹಾಕ್ಕೊಳ್ತೀರಾ ಅದಕ್ಕೆ?
ಇವಾಗ ಬೇಳೆ ಕೊಡಿ. ಎಲ್ಲ 4-5 ಗಂಟೆ ನೆನೆಸಿದೆ.
ನೆನೆಸಿದ್ರದಲ್ಲ, ಅಷ್ಟು ಹಾಕ್ಕೊತೀರಾ?
ಕಲ್ಲುಪ್ಪು ಕೊಡಿ, ಕಲ್ಲುಪ್ಪು.
ಕಲ್ಲುಪ್ಪೆ ಒಳ್ಳೇದು, ಅದನ್ನೇ ಉಪಯೋಗಿಸ್ಬಿಡೋಣ.
ಹೌದು, ಟೇಸ್ಟ್ ಇರುತ್ತೆ ಕಲ್ಲುಪ್ಪು.
ರುಚಿ ಸಹ ಕಲ್ಲುಪ್ಪಿಂದ ಜಾಸ್ತಿನಾ?
ಹೌದು ಹೌದು, ಅಳತೆ ನೋಡಿಕೊಂಡು ಹಾಕಬೇಕು.
ಹ್ಞೂ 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 ಹೌದು.
ಸಾಲದೇ ಇದ್ದರೆ ಉಪ್ಪಿನ ಪುಡಿ ಹಾಕಬೇಕು ಅಷ್ಟೆ.
ಹ್ಞೂ ಹೌದಾ? ಓಕೆ, ಇನ್ನೇನು ಬೇಕು?
ಅಷ್ಟೇ. ಇವಾಗ ಗ್ರೈಂಡ್ ಮಾಡಿ ಆಮೇಲೆ ಕಲಿಸ್ಬೇಕಾದ್ರೆ ಅಷ್ಟೆ.
ಇದೆಲ್ಲ ಹಾಕ್ಕೊಳ್ಳಲ್ವಾ? ಓ, ಇದೆಲ್ಲ ಮಿಕ್ಸಿಗೆ ಹೋಗೋದೇನು ಬೇಡ.
ಇಲ್ಲ ಇಲ್ಲ ಇಲ್ಲ.
ಓಕೆ.
ಚೆನ್ನಾಗಾಗಿದೆ.
ಹ್ಞೂ ಹ್ಞೂ ಸರಿ, ಒಂದು ಬೌಲ್ ಕೊಡಿ.
ಸ್ವಲ್ಪ ತರಿ ತರಿ ಇದೆ. ಬೌಲಿಗೆ ಹಾಕೊಂಡ್ಬಿಡ್ತೀರಾ?
ಹ್ಞೂ
ಹ್ಞೂ ಸರಿ. ಸ್ಪೂನ್ ಕೊಡ್ಲಾ? ಹಾಗೆ ಕೈಯಲ್ಲಿ ತೆಗಿತೀರಾ?
ಬೇಡ ಬೇಡ, ಕೈಯಲ್ಲೇ ಅದೆಲ್ಲ ಕಲಿಸ್ಬೇಕಲ್ಲ.
ಸರಿ ಸರಿ. ಹ್ಞೂ ಹ್ಞೂ. ಅಂದರೆ ಸ್ವಲ್ಪ ತರಿ ತರಿ ಇದ್ರೂ ಒಂಚೂರು ಪೇಸ್ಟ್ ಆಗಿ ಆಗಬೇಕದು.
ಹೌದೌದು, ಉಂಡೆ ಬರಬೇಕಲ್ಲ ನಿಮಗೆ, ಅದಕ್ಕೋಸ್ಕರ.
ಹಾಂ ಹಾಂ. ಇಲ್ಲ ಅಂದರೆ ಉದ್ರುದ್ರಾಗ ಆಗ್ಬಿಡುತ್ತೆ.
ಹೌದೌದು.
ಹ್ಞೂ ಹ್ಞೂ. ಹಾಕ್ಬಿಡಿ. ಇನ್ನೇನು ಹಾಕೋದು? ಇದಿರಲಿ ಬಿಡಿ.
ಈರುಳ್ಳಿ ಕೊಡಿ.
ಒಂದು ಕಪ್ಪು ಈರುಳ್ಳಿ ಎಷ್ಟು?
ಹ್ಞೂ
ಒಂದು ಅರ್ಧ ಈರುಳ್ಳಿ ತೊಗೊಂಡ್ರಾ ಅಷ್ಟಕ್ಕೆ?
ಹೌದು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ದಪ್ಪದು.
ಚಿಕ್ಕ ಈರುಳ್ಳಿ ಒಂದು.
ಕರಿಬೇವು.
ಕರಿಬೇವು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಲ್ಲ?
ಹೌದೌದು ಹೌದು.
ಓಕೆ.
ಕೊತ್ತಂಬರಿ,
ಓಕೆ.
ಆಮೇಲೆ ಪುದೀನ.
ಸೊಪ್ಪುಗಳು ಯಾವುದಾದ್ರೂ ಹಾಕ್ಕೊಳ್ಬೋದು, ಏನೇನಿದೆಯೋ ಅದೆಲ್ಲ ಹಾಕ್ಕೊಂಡ್ರು ರುಚಿ ಚೆನ್ನಾಗಿರುತ್ತಲ್ಲ.
ಹಾಂ, ಹಾಕ್ಬೋದು ಹಾಕ್ಬೋದು, ಚೆನ್ನಾಗಿದೆ.
ಸಬ್ಬಾಕ್ಸಿ ಸೊಪ್ಪು.
ಸಬ್ಬಾಕ್ಷಿ ಸೊಪ್ಪು.
ಹ್ಞೂ ಹ್ಞೂ.
ಹ್ಞೂ
ಓಕೆ.
ಅದೇ ಪೌಡ್ರು ಇದು.
ಇದು ನೀವು ಆಲ್ರೆಡಿ ಹೇಳಿದಾಗೆ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀರ.
ಹೌದೌದು, ಜೀರ್ಣ ಆಗೋಕ್ಕೋಸ್ಕರ ಇದೆಲ್ಲ ಫ್ಯಾಟ್ ಇರುತ್ತೆ ಎಲ್ಲ ಬೇಳೆಗಳು, ಅದಕ್ಕೋಸ್ಕರ ಇದು ಜೀರಿಗೆ ಮೆಣಸು ಪುಡಿ ಸ್ವಲ್ಪ ತರ್ತರಿಯಾಗಿರಬೇಕು, ಚಕ್ಕೆ ಲವಂಗ ಸ್ವಲ್ಪ ನುಣ್ಣಗಿರಬೇಕು.
ಹ್ಞೂ ಹ್ಞೂ. ಜೀರಿಗೆ. ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಅದೇ ಬೇರೆ ಅದೇ ಬೇರೆ ರುಬ್ಬಿ ಮಾಡಬೇಕು.
ಓಕೆ.
ಹಾಕ್ಬಿಟ್ಟು ಇವಾಗ ಎಲ್ಲ ಕಲಿಸ್ಬಿಡೋದು.
ಹ್ಞೂ ಹ್ಞೂ.
ಆಮೇಲೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ ತೇಲ್ಸೋದು ಅಷ್ಟೆ.
Okay okay.
ಎಲ್ಲ ಕಲಸಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ ಹಿಟ್ಟು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇವಾಗ ಎರಡು ಕೈನೂ ಸ್ವಲ್ಪ ಒದ್ದೆ ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಒದ್ದೆ ಮಾಡಿಕೊಂಡು ಉಂಡೆ ಥರ ತಗೊಂಡು ಹೀಗೆ ಮಾಡಿಕೊಂಡು ವಡೆ ಥರ ಮಾಡಿಕೊಂಡು, ಹೌದೌದು, ಹಂಗೆ ತಟ್ಬಿಟ್ಟು ಹಾಕ್ಬಿಡೋದು.
ಹ್ಞೂ. ಕೈಯಲ್ಲೇ ಮಾಡ್ಕೊಂಡ್ಬಿಡ್ತೀರಾ? ಹ್ಞೂ ಹ್ಞೂ. Okay okay. ಅದು ಕೈಗೆ ಅಂಟಬಾರ್ದು ಅನ್ನೋ ಉದ್ದೇಶದಿಂದ ಕೈ ಒದ್ದೆ ಮಾಡ್ಕೊಂಡ್ರಾ?
ಹೌದೌದೌದು
ಓಕೆ. ಇಲ್ಲದಿದ್ರೆ ಕೈಗೆಲ್ಲ ಅಂಟ್ಬಿಡುತ್ತೆ.
ಹೌದೌದು.
ಸರಿ, ಸಣ್ಣ ಸಣ್ಣದಾಗೆ ಮಾಡ್ಕೊಂಡ್ಬಿಡೋದು.
ಏನು ನಿಮ್ಮಿಷ್ಟ, ಎಷ್ಟು ದೊಡ್ಡದು ಬೇಕಾದ್ರೂ ಮಾಡ್ಕೊಳ್ಳಿ, ಚಿಕ್ಕದು ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ. ಸರಿ, ಇದೊಂದು ರವೆ ಇಡ್ಲಿನ ಇಟ್ಕೊಂಡ್ಬಿಡೋಣಲ್ಲ.
ಪಕ್ಕಕ್ಕಿಟ್ಬಿಡಿ. ಹ್ಞೂ ಹ್ಞೂ.
ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕಲ್ಲ, ಗೋಲ್ಡನ್ ಕಲರ್ ಆದರೆ ಚೆನ್ನಾಗಿ ಕರುಮ್ ಕುರುಮ್ ಆಗುತ್ತೆ.
ಹೌದೌದು ಹೌದು ಹೌದು ಹೌದೌದು.
ಹ್ಞೂ ಹ್ಞೂ
ಜಾಸ್ತಿ ತಿರುವಾಕ್ಲೂಬಾರ್ದು, ಅದು ಎಲ್ಲ ಒಡ್ಕೊಂಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಅದನ್ನು.
ಓಕೆ. ಹಾಂ ಹಾಂ, ಹೌದೌದು. ಶೇಪ್ ಎಲ್ಲ ಹೋಗ.
ಹಸಿ ಇದ್ದಾಗಲೇ ಇದು ಮಾಡಿಬಿಟ್ರೆ ಒಡೆದೋಗುತ್ತೆ ಅದು.
ಹ್ಞೂ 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 ಹ್ಞೂ. ಪೀಸಾಗಿ ಮತ್ತೆ ಎಣ್ಣೆಲ್ಲೂ ಆಗುತ್ತೆ, ಶೇಪ್ ಎಲ್ಲ ಹೋಗ್ಬಿಟ್ಟೋಗ್ಬಿಡುತ್ತೆ.
ಹೌದೌದು ಹೌದೌದು.
ಹ್ಞೂ ಹ್ಞೂ. ಸಾಯಂಕಾಲ ಕಾಫಿ ಟೀ ಜೊತೆಗೆ ಈ ಥರದ್ದೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ, ರುಚಿ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ. ಮಳೆ ಬಂದಾಗಂತೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ. ಇವಾಗ ರವೆ ಇಡ್ಲಿ, ಬಿಸಿ ಬಿಸಿ ರವೆ ಇಡ್ಲಿ ರೆಡಿ ಇದೆ. ಅದ್ರ ಜೊತೆ ಮಸಾಲೆ ವಡೆ ರೆಡಿ ಮಾಡ್ತಾ ಇದ್ದೀರಾ.
ರೆಡಿ ಇದೆ ವಡೆ. ಹೌದೌದು,
ರುಚಿ ನೋಡೋದೊಂದೇ ಬಾಕಿ ಇವಾಗ.
ಅಷ್ಟೇ ಅಷ್ಟೆ.
ಹ್ಞೂ.
ಹ್ಞೂ
ಆಫ್ ಮಾಡ್ಕೋಬೋದಾ? ಅದು ತೆಗೆದ್ಮೇಲೆ ಆಫ್ ಮಾಡಿಬಿಡಿ.
ಆಯ್ತು. ಹ್ಞೂ ಮಾಡ್ಬೋದು.
ಸೊ ರೆಡಿ ಇದೆ. ಪ್ಲೇಟ್ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಟೇಸ್ಟ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ.
ಹ್ಞೂ ಹೌದೌದು.
ರವೆ ಇಡ್ಲಿ ನೋಡೋಣ ಅಲ್ಲ, ಬೆಂದಿದೆ.
ಹ್ಞೂ ಬಿಸಿ ಇದೆಯಾ ನೋಡಿ.
ಇಲ್ಲ ಇಲ್ಲ, ತೆಗಿಬೋದು, ಪರವಾಗಿಲ್ಲ.
ಹ್ಞೂ ನೋಡಿರಿ ಇವಾಗ ಹೆಂಗಿದೆ, ಯಾವ ಕಲರ್ ಇದೆ?
ಹ್ಞೂ ಹ್ಞೂ ಹಾಂ, ಒಳ್ಳೆ ನೀವು
ನಿಮಗಿಂತಲೂ ಚೆನ್ನಾಗಾಗ್ಬಿಟ್ಟಿದೆ ರವೆ ಇಡ್ಲಿ.
ಓಕೆ, ಒಳ್ಳೆ ಕಲರ್ ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಹೌದು, ಒಂದು ಇಕ್ಲ ಇದೆಯಾ ನೋಡಿ. ಹ್ಞೂ ಅದು ತೆಗಿಬೇಕಲ್ವ ಈಚೆ?
ಓಕೆ, ಅದು ತೆಕ್ಕೊಳ್ತೀರಾ? ಹೌದಾ?
ಬಿಸಿ ಇದೆಯಾ?
ಇಲ್ಲ, ತುಂಬ ಬಿಸಿ ಇಲ್ಲ.
ಸರಿ ತೆಗೀರಿ.
ತೆಗ್ದಿಟ್ಬಿಡ್ಲಾ ಕೆಳಗೆ?
ಹ್ಞೂ ಅದೇ
ಹ್ಞೂ ಹ್ಞೂ
ತೋರಿಸಿ, ಹಿಂಗೆ ತೋರಿಸಿ.
ಹ್ಞೂ
ಉಬ್ಬಿದೆ, ಬನ್ ಥರ ಆಗಿದೆ ನೋಡಿ, ಬನ್ನ ಥರ ಆಗಿದೆ.
ಹೌದೌದು, ನೀವು ಹೇಳ್ದಂಗೆ ಹೌದು.
ಅಲಂಕಾರ ಬೇಕು ಅಂದರೆ ನೀವು ಗೋಡಂಬಿನೂ ಇಟ್ಕೊಬೋದು, ಕ್ಯಾರೆಟನ್ನು ಹಾಕ್ಬೋದು, ನಿಮ್ಮ ನಿಮ್ಮ ಇಷ್ಟ.
ಹ್ಞೂ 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 ಇಲ್ಲ, ತುಂಬ ಚೆನ್ನಾಗಾಗಿದೆ ಕಲರು, ಏನದು ಬಿಳಿ ಬಿಳಿ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ ಇದನ್ನು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿಕೊಂಡು ಸ್ವಲ್ಪ ತ್ಯಾವ ಮಾಡ್ಕೊಬೇಕದು.
ಸೊ ಹ್ಞೂ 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 ಯಾವುದು ನಮ್ಮ?
ಸ್ಪೂನು ಅಂಟ್ಕೊಂಬಿಡುತ್ತೆ ಇಲ್ಲದೆ.
ಹೌದಾ? ಓಕೆ ಓಕೆ, ತೆಗಿಲ್ಲ.
ಹ್ಞೂ ತೆಗೀರಿ. ಹ್ಞೂ
ಹ್ಞೂ ಹ್ಞೂ ವಾ, ನೀವು ಹೇಳಿದಾಗ ಹಿಂಗೆ ಮುಟ್ಟಿದ ತಕ್ಷಣ ನೋಡಿ ಎಷ್ಟು ಮೃದು ಇದೆ.
ಹಾಂ, ಬರುತ್ತೆ ನೋಡಿ. ಬಾಯಿಗೆ ಹಾಕ್ಕೊಂಡ್ರೆ ಕರ್ಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಅಷ್ಟು ಖಾಲಿ ಮಾಡ್ತೀನಿ ಅಂತ ಅನ್ಕೊಳ್ತೀರಾ ನನ್ನ ನೋಡಿ?
ನೀವೊಬ್ಬರೇ ತಿಂದ್ಬಿಡ್ತೀರ ಅಷ್ಟನ್ನು ಬೇಕಾದ್ರೆ. ಹೌದೌದೌದು.
ಓಕೆ,
ಮತ್ತು ಇದಕ್ಕೆ ಚಟ್ನಿ, ಕೊಬ್ಬರಿ ಚಟ್ನಿ, ಯಾವ ಥರ ಚಟ್ನಿ ಬೇಕಾದ್ರೂ ಹಾಕ್ಕೊಂಡು ತಿಂತಾಯಿದ್ರೆ ಒಂದರಿಂದ ಒಂದು ಪೋಣಿಸ್ಕೊತಾ ಇರ್ತೀರ ನೀವು ಅಷ್ಟೇ ಅದು.
ಹ್ಞೂ ಸಾಕು ಬಿಡಿ, ಹಾಕ್ಕೊಂಡು ತಿನ್ಬೋದು. ಹ್ಞೂ ಹ್ಞೂ ಓಕೆ ಓಕೆ ಓಕೆ, ಸರಿ. ಹಾಗಾದರೆ ರುಚಿ ನೋಡುವ ಸಮಯ ಬಂತು, ರುಚಿ ನೋಡ್ಬಿಡ್ತೀನಿ.
ಹೌದೌದು, ನೋಡಿ ನೋಡಿ ನೋಡಿ.
ಸಾಕು ಬಿಡಿ, ನೀವು ನಾನು ತುಂಬ ತಿಂತೀನಿ ಅಂತ ಅಂದ್ಬಿಟ್ಟಿದ್ದೀರಾ ಆಲ್ರೆಡಿ.
ಅಲ್ಲ, ಸ್ವಲ್ಪ ದಪ್ಪ ಆಗಲಿ ಅಂತ ನೀವು ತುಂಬ ತುಂಬ ಸ್ಮಾರ್ಟ್ ಆಗಿದ್ದೀರ ನೀವು, ಅದಕ್ಕೋಸ್ಕರ.
ಹೌದಾ? ಓಕೆ, ರುಚಿ ನೋಡ್ತೀನಿ. ಫಸ್ಟ್ ಯಾವ ತಗೊಳ್ಳಿ?
ಹಾಂ, ನಿಮ್ಮಿಷ್ಟ.
ರವೆ ಇಡ್ಲಿ ಫಸ್ಟ್ ಮಾಡಿದ್ದೀರಾ, ತುಂಬ ಮೃದು ಇದೆ ನೀವು ಹೇಳ್ದಾಗೆ.
ಹೌದೌದು. ಹ್ಞೂ
ರುಚಿ ನೋಡಿ ಹೇಳ್ತೀನಿ, ಮಾಡುವಾಗಲೇ ಗೊತ್ತಾಗ್ತಾ ಇದೆ, ಬಿಸಿ ಬಿಸಿ ಇದೆ,
ಹ್ಞೂ ಹೌದು.
ತುಂಬ ರುಚಿ ಇದೆ. ಬಿಸಿ ಬಿಸಿ ಆ ಮೃದು ಇದೆಯಲ್ಲ.
ರುಚಿ ಇದೆ ಅಂದರೆ ನೀವು ನನಗೆ ಬಿಲ್ ಕೊಡಬೇಕು, ದುಡ್ಡು.
ಹೌದಾ?
ಹೌದು ಹೌದೌದು ಹೌದು.
ಚಾರ್ಜ್ ಮಾಡ್ಬೇಕಂತ ಅನ್ಕೊಂಡ್ಬಿಟ್ರಾ? ತುಂಬ ಚೆನ್ನಾಗಿದೆ ಟೇಸ್ಟು ಅಂದರೆ, ಮತ್ತೆ ಮೃದು, ಇದು ಎಕ್ಸಲೆಂಟ್, ಅಷ್ಟೊಂದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಮ್ಮ.
ಹ್ಞೂ ಹೌದು. ಹ್ಞೂ
ಮಸಾಲೆ ವಡೆ ಒಂದು ನೋಡ್ಬಿಡೋಣ.
ವಡೆ. ಹ್ಞೂ
ಏನದು ಗರಿ ಗರಿ ಬಿಸಿ ಬಿಸಿ ಕರುಮ್ ಕುರುಮ್,
ಹೌದು ಹೌದೌದು. ಶಬ್ದ ಬರ್ತಿದೆಯಾ?
ತುಂಬ ಚೆನ್ನಾಗಿದೆ. ನೀವು ಹೇಳ್ದಾಗೆ ಅರ್ಧ ಒಂದು ಎಲ್ಲ ಅಲ್ಲ, ಒಂದು ಡಜನ್ನೇ ಹೋಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿದೆ ಇವತ್ತು.
ಹ್ಞೂ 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 ಮತ್ತು ಅದಕ್ಕೆ ಕೊಬ್ಬರಿ ಚಟ್ನಿ, ಯಾವ ಥರ ಚಟ್ನಿ ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು.
ಹ್ಞೂ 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 ಓಕೆ, ತುಂಬ ಚೆನ್ನಾಗಿದೆ ಅಮ್ಮ.
ಹೌದಾ, ಚೆನ್ನಾಗಿರುತ್ತೆ. ಹ್ಞೂ
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನು ಪರಿಚಯಿಸಿದ್ದೀರಾ.
ಹ್ಞೂ
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ಶರಣಾರ್ಥಿ. ಬಸವ ಚಾನಲ್ಲು ಅಭಿವೃದ್ಧಿ ಆಗಲಿ, ಎಲ್ಲ ಹೋಲ್ ಬೆಂಗಳೂರು ಇಂಡಿಯಾ ಕಡೆ ಎಲ್ಲರೂ ನೋಡಿ ಸಂತೋಷ ಪಡೋಂಗಾಗಲಿ, ಬಸವ ಚಾನಲ್ ಇಂಪ್ರೂವ್ ಆಗಲಿ.
ಧನ್ಯವಾದಗಳಮ್ಮ.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ರವೆ ಇಡ್ಲಿ ಮತ್ತು ಮಸಾಲೆ ವಡೆಯನ್ನ ಹೇಗೆ ಮಾಡಿದ್ರು ಅಂತ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.